ಒಳ ಮೀಸಲಾತಿ ಜಾರಿ ಮಾಡುವುದಾಗಿ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ ಕಾಂಗ್ರೆಸ್ ಸರ್ಕಾರ ಪೂರ್ವಾಗ್ರಹ ಪೀಡಿತ ಮನಸ್ಥಿತಿಯಿಂದಾಗಿ ಒಳ ಮೀಸಲಾತಿ ಜಾರಿ ಮಾಡಿಲ್ಲ ಅಂತ ಕ್ರಾಂತಿಕಾರಿ ಪಾದಯಾತ್ರೆಯ ರೂವಾರಿ ಬಿಆರ್ ಭಾಸ್ಕರ್ ಪ್ರಸಾದ್ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಒಳ ಮೀಸಲಾತಿ ಜಾರಿಗಾಗಿ ಮೂವತ್ತೈದು ವರ್ಷಗಳಿಂದ ನಿರಂತರ ಹೋರಾಟ ಮಾಡಿಕೊಂಡು ಬರಲಾಗ್ತಾ ಇದ್ದು, ಸದರಿ ಹೋರಾಟದಲ್ಲಿ ಹಲವು ಮಂದಿ ಪೊಲೀಸರ ಪ್ರತಿರೋಧದಿಂದ ಅಂಗವಿಕಲರಾಗಿರುವುದಲ್ಲದೆ ಜೀವವನ್ನು ಕಳೆದುಕೊಂಡಿದ್ದಾರೆ. ಮೀಸಲಾತಿ ಜಾರಿಗಾಗಿ ಇದೀಗ ಬೀದರ್ನಿಂದ ಕ್ರಾಂತಿಕಾರಿ ಪಾದಯಾತ್ರೆ ನಡೆಸಲಾಗ್ತಾ ಇದೆ ಎಂದರು. ಚುನಾವಣಾ ಪೂರ್ವದ ಪ್ರಣಾಳಿಕೆಯಲ್ಲಿ ಮೊದಲ ಅಧಿವೇಶನದಲ್ಲಿಯೇ ಮೀಸಲಾತಿ ಜಾರಿ ಮಾಡೋದಾಗಿ ಹೇಳಿದ ರಾಜ್ಯ ಸರ್ಕಾರ ಇಂದು ಮಾತು ತಪ್ಪಿದೆ. ಅಲ್ಲದೆ ಸದಾಶಿವ ಆಯೋಗ ನೀಡಿದ ವರದಿಯಲ್ಲಿ ಇಲ್ಲ ಸಲ್ಲದ ನೆಪ ಹೇಳಿಕೊಂಡು ಮೀಸಲಾತಿ ಜಾರಿಗೊಳಿಸಲು ಮೀನಾಮೇಷ ಎಣಿಸುತ್ತಿದೆ ಅಂತ ದೂರಿದರು.
ಒಳ ಮೀಸಲಾತಿಯ ಹೋರಾಟ ಕಳೆದ ಮೂವತ್ತೈದು ವರ್ಷಗಳ ನಿರಂತರವಾದಂಥ ಹೋರಾಟ. ಈ ಮೂವತ್ತೈದು ವರ್ಷಗಳಲ್ಲಿ ಈ ಒಳ ಮೀಸಲಾತಿಯ ಹಕ್ಕಿಗಾಗಿ ಬದುಕುಗಳನ್ನು ಕಳ್ಕೊಂಡಂಥವ್ರು, ಕೈಕಾಲುಗಳನ್ನು ಕಳ್ಕೊಂಡಂಥವ್ರು, ಪೊಲೀಸ್ನವರ ದಾಳಿಗೊಳಗಾಗಿ, ಹಾಗೆ ಜೀವನಗಳನ್ನ ಕಳ್ಕೊಂಡಂಥವ್ರು, ಕುಟುಂಬಗಳನ್ನ ಬಿಟ್ಕೊಂಡಂಥವ್ರು, ಇವರು ಲೆಕ್ಕವಿಲ್ಲದಷ್ಟು ಜನ. ಆದರೂ ಕೂಡ ಮೂವತ್ತೈದು ವರ್ಷಗಳಲ್ಲಿ ಒಳ ಮೀಸಲಾತಿ ಜಾರಿ ಆಗಲೇ ಇಲ್ಲ. ಕಾರಣ, ಅದು ಕಾನೂನಾತ್ಮಕವಾದಂತಹ ಬಹು ದೊಡ್ಡ ತೊಡಕಾಗಿತ್ತು. ಆದರೆ ಯಾವಾಗ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ಆದೇಶ ನೀಡಿತು, ಆಯಾ ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಇದೆ ಅಂತ, ಆ ಕೂಡಲೇ ಅದಕ್ಕೆ ಒಂದು ಹೊಸ ಚೈತನ್ಯ, ಶಕ್ತಿ ಈ ಒಳ ಮೀಸಲಾತಿ ಹೋರಾಟಕ್ಕೆ ಬಂತು. ರಾಜ್ಯ ಸರ್ಕಾರ, ಈಗಿನ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಚುನಾವಣೆಗೆ ಮುಂಚೆ ತಮ್ಮ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದರು, ನಮ್ಮ ಸರ್ಕಾರ ರಚನೆಯಾದ ಮೊದಲನೇ ಕ್ಯಾಬಿನೆಟಲ್ಲೇ ನಾವು ಸದಾಶಿವ ಆಯೋಗದ ವರದಿಯನ್ನು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡ್ತೀವಿ ಅಂತ. ಏನು ಶಿಫಾರಸು ಮಾಡಿದ್ರು ಕೂಡ ಕೇಂದ್ರ ಸರ್ಕಾರದಲ್ಲಿ ಇದು ಆಗ್ತಿತ್ತಾ ಇಲ್ವಾ ಅನ್ನುವಂಥ ಅನುಮಾನ. ಯಾಕೆಂದರೆ ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ಆದೇಶ ಬಂದ ಮೇಲೆ ಉತ್ತರ ಭಾರತದ ಚಮಾರರೇ ಸೇರಿದಂತೆ ಮಾದಿಗ ಸಂಬಂಧಿತ ಜಾತಿ ಅಂತ ಕರೀತಾರೆ, ಬಟ್ ನನಗೆ ಅದ್ರ ಬಗ್ಗೆ ಡೌಟ್ ಇದೆ. ಚಮ್ಮಾರೇ ಸೇರಿದಂತೆ ಬಿ ಎಸ್ ಪಿ, ಹಾಗೆ ತೋಳ್ ತಿರುಮಾವಳ್ಳರ್, ಹಾಗೆ ಸಮಾಜವಾದಿ ಪಕ್ಷಗಳು ಎಲ್ಲವೂ ಇದರ ವಿರೋಧ ಮಾಡುವಂಥ ಸಂದರ್ಭ ನಾವು ನೋಡಿದ್ದೀವಿ. ಇದು ಕೇಂದ್ರ ಸರ್ಕಾರಕ್ಕೆ ಹೋಗಿದ್ರೆ ಆಗ್ತಿತ್ತಾ ಇಲ್ವೋ ಗೊತ್ತಿಲ್ಲ, ಆದರೆ ಕೋರ್ಟ್ ನಮಗೆ ನ್ಯಾಯವನ್ನು ಕೊಡುವಂಥ ಕೆಲಸವನ್ನು ಮಾಡಿದೆ. ಈ ಕಾಂಗ್ರೆಸ್ ಸರ್ಕಾರ ತನ್ನ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ್ದಂತೆ ಕೋರ್ಟ್ ಆದೇಶ ಬಂದ ಕೂಡಲೇ ಇದನ್ನು ಇಂಪ್ಲಿಮೆಂಟ್ ಮಾಡಬೇಕಿತ್ತು. ಆದರೆ ಸಲ್ಲದೇ ಇರುವಂಥ ನೆಪಗಳನ್ನ ಹೇಳಿಕೊಂಡು ಸುಪ್ರೀಂ ಕೋರ್ಟ್ ಹೇಳಿದಂಥ ಒಂದು ಮಾತು, ದತ್ತಾಂಶಗಳನ್ನು ಸಂಗ್ರಹಿಸಿ ಇದನ್ನು ಜಾರಿಗೆ ತನ್ನಿ ಅಂತ. ಅದು ಯಾವ ರಾಜ್ಯಗಳಿಗೆ ಅನ್ವಯಿಸುತ್ತೆ ಅಂತಂದರೆ, ಯಾವ ರಾಜ್ಯಗಳಲ್ಲಿ ದತ್ತಾಂಶ ಇಲ್ವೋ, ಎಂಪೆರಿಕಲ್ ಡಾಟಾ ಅಂದರೆ ಪ್ರಾಯೋಗಿಕವಾದಂತಹ ಅಂಕಿಅಂಶಗಳು ಅಂತ ಅಷ್ಟೇ ದತ್ತಾಂಶ ಅಂತಂದರೆ ಮತ್ತೇನು ಇಲ್ಲ. ಯಾವ ರಾಜ್ಯದಲ್ಲಿ ಇರೋದಿಲ್ವೋ ಆ ರಾಜ್ಯಕ್ಕೆ ಅದು ಅನ್ವಯಿಸ್ತಾ ಇತ್ತು. ಆದರೆ ಕರ್ನಾಟಕದಲ್ಲಿ ಹಾವನೂರು ವರದಿ ಇತ್ತು, ಕಾಂತರಾಜ ಆಯೋಗದ ವರದಿ ಇತ್ತು, ಸದಾಶಿವ ಆಯೋಗದ ವರದಿ ಇತ್ತು, ಮತ್ತು ಉದ್ಯೋಗದಲ್ಲಿ ಅಂಕಿ ಸಂಖ್ಯೆಗಳನ್ನ ತಗೊಳ್ಳೋದಕ್ಕೆ ಕೆ ಪಿ ಎಸ್ ಸಿ ಇತ್ತು. ಎಲ್ಲದರ ಮೂಲಕ ಕೂಡ ಇವರು ತಗೊಂಡು ಅದನ್ನು ಮಾಡೋದಕ್ಕೆ ಒಂದು ವಾರ ಕೂಡ ಸಾಕಾಗ್ತಿರಲಿಲ್ಲ, ಅಷ್ಟರೊಳಗಡೆ ಮಾಡ್ಬೋದಿತ್ತು. ಮತ್ತು ಸರ್ಕಾರಕ್ಕೆ ನಾವು ಸಾಕಷ್ಟು ಸಾರಿ ಮನವಿ ಮಾಡಿದ್ವಿ, ಕೇವಲ ಒಂದು ಗಂಟೆಗಳ ಅವಕಾಶವನ್ನು ಕೊಡಿ, ಒಂದೇ ಒಂದು ಗಂಟೆ ಅವಕಾಶ ಕೊಡಿ, ನಮ್ಮ ಲೀಗಲ್ ಟೀಮ್ ಜೊತೆ ಬರ್ತೀವಿ, ಸರ್ಕಾರದ ಲೀಗಲ್ ಡಿಪಾರ್ಟ್ಮೆಂಟ್ ಇದೆ ಅದನ್ನು ಕೂರಿಸ್ಕೊಂಡು, ಸಮಾಜ ಕಲ್ಯಾಣ ಇಲಾಖೆ ಸಚಿವರನ್ನು ಕೂರಿಸ್ಕೊಂಡು ನಮ್ಮ ವಾದವನ್ನು ಕೇಳಿ, ನೀವು ಏಕೆ ಏಡಿ ಸಮಸ್ಯೆ ಅಂತ ಏನು ಹೇಳ್ತಾ ಇದ್ದೀರಲ್ಲ ಅದನ್ನು ಬಗೆಹರಿಸೋದು ಒಂದು ದಿವಸದ ಕೆಲಸ, ನಾವು ಅದು ಹೇಗೆ ಅಂತ ಪ್ರೂವ್ ಮಾಡ್ತೀವಿ ಅಂತ ಹೇಳಿದ್ವಿ. ಸರ್ಕಾರ ಅವಕಾಶವನ್ನೇ ಕೊಡಲಿಲ್ಲ. ಯಾಕೆ ಅಂತಂದರೆ ಒಳ ಮೀಸಲಾತಿಯ ವಂಚನೆಯನ್ನು ಮಾಡಲೇಬೇಕು ಅನ್ನುವಂತಹ ಒಂದು ಪೂರ್ವ ನಿರ್ಧಾರಿತ ಪೂರ್ವಾಗ್ರಹ ರೋಗಕ್ಕೆ ಗುಣ ಈಡಾಗಿರೋ ರೀತಿಯಲ್ಲಿ ಈ ಸರ್ಕಾರ ನಡ್ಕೊಂತು.
ಸುದ್ದಿಗೋಷ್ಠಿಯಲ್ಲಿ C K Papaiah, C Andani, B Krishna, Manju, Srinivas, Shivakumar ಇತರರು ಹಾಜರಿದ್ದರು.